ಬ್ಯಾಸರ ಇಲ್ಲದೆ ಆಸರ ಪಡೀರಿ ಮಡ್ಡಿ ಸಿದ್ದನ ಪೌಳ್ಯಾಗ.
ಹೌದಿಪ್ಪ ಹೌದು.
ಬಸವಣ್ಣ, ಎಲ್ಲಾ ನನ್ನ ತಂದಿ ಬಳಗದವ್ರಿಗೆ ಬ್ಯಾಸರ ಬತ್ತಂದ್ರ ಬಿಸಿಲೊಳಗ ತಂಪತ್ ಮಾಡಾಕ ಮಡ್ಡಿ ಸಿದ್ದನ ಗುಡಿಗೆ ಹೊಕ್ಕಾರ ಕರೆ.
ಏನ್ರಿವಾ? ಹೌದು. ಅಕ್ಕವ್ರ ನಿಮ್ಗೊಂದು ಮಾತು ಕೇಳ್ತೀನಿ ನಾನು.
ಏನತ್ತ?
ಇಲ್ಲಿ ನನಗೆ ಭಾಳ ಸಂಶಯ ಕಾಡ್ಲಾಕತ್ತದ.
ಯಾರಿಗೆ?
ನನಗ್ರಿ.
ನಿನಗ?
ಹೌದು.
ಏನತ್ತ?
ಇಲ್ಲಿ ನನ್ನ ತಂದೆ ಬಳಗದವ್ರಿಗೂ ಎರಡ್ ನೂರ ಒಂದ, ನೂರ ಒಂದ, ಐವತ್ತೊಂದ, ಇಪ್ಪತ್ತೊಂದ, ಹನ್ನೊಂದ ಹಿಂಗ ಎಲ್ಲ ಎಲ್ಲ ಅಯ್ಯರಿ ಹಾಕ್ಯಾರ ನಿಮಗ.
ಇನ್ನೊಂದ ನಿನಗೆ ಯಾಕೆ ಹಿಂಗಾಗದು?
ನಮ್ಮ ಅವನ ಬಳಗದವ್ರು ಹತ್ತು ರೂಪಾಯಿ ಹಾಕಿರ ನಿಮಗ. ಹಾ,
ನೀನು ಕುಡ್ಡಗನ್ನ ಮಾಡ್ಕೊಂಡು ಕನ್ನ ಕೇಳ್ತಾರ ಅವ್ರು, ಹಾಕ್ಯಾರ ಇಲ್ಲಿ.
ಇಲ್ಲ ಹಾಕಿಲ್ಲ, ನಾನು ನೋಡೀನ್ರಿ. ಒಬ್ಬಕ್ಕೆ ಆಯಿ ಒಬ್ಬಕ್ಕೆ ಹಾಕ್ಯಾಳ.
ಯಾಕ?
ಅಕ್ಕವ್ರ, ನನ್ನ ತಾಯಿ ಬಳಗದವ್ರು ನಿಮಗೆ ಯಾಕೆ ಆಯಾರಿ ಹಾಕಿಲ್ಲ ನನಗೆ ಗುರ್ತೈತಿ, ನಿಮಗ್ ಗುರ್ತಿಲ್ಲ ಅದು.
ಹೆಂಗ? ಈಗ ಹಾಕಂಗಿಲ್ಲ ಕರೆ, ಮುಂಜಾನೆ ಎದ್ದು ಹೆಣ್ಮಗಳಿಗೆ ತುಡುಗಿನ ಗಂಟು ಕೊಡ್ತಾರ ಅವ್ರು.
ತುಡುಗಿನ ಗಂಟು ಒಯ್ತಿರಿ ಕರೆ. ಇಲ್ಲೊಂದು ಮಾತು ಹೇಳೋದ ನಿಮಗ.
ಏನತ್ತ?
ಈಗ ತುಡುಗಿನ ಗಂಟು ಸಿಗಲ್ಲ ನಿಮ್ಗೆ, ಹತ್ತು ರೂಪಾಯಿನೂ ಸಿಗುದಿಲ್ಲ ಅವ್ರ ಕಡೆಯಿಂದ.
ಯಾಕ?
ಈ ತಿಂಗಳು ಯಾಕೋ ಗೃಹಲಕ್ಷ್ಮಿ ಬಂದಾಗಂಕ ಅಂತಾವು.
ಮತ್ತ ಆಯ್ ಹಾಕ್ಯಾಳ.
ಏ ಆಯ್ಗ ಒಬ್ಬಾಕಿಗೆ ಜಮಾ ಆಗ್ಯಾವತ್ತ.
ಹೌದು ಹೌದು
ಬಸವಣ್ಣ, ನೀ ಹಂಗ ಮಾತಾಡಕ್ ಹೋಗಬೇಡ.
ಏನ್ರಿವಾ? ಹೌದ್ ಹೌದು.
ಅದಕ್ಕೂ ಒಂದು ಮಾತು ಹಿಂಗ ನೆನಪಿಗೆ ಅಕ್ಕದಲ್ಲ.
ಏನ್ ನೆನಪಿಗೆ ಬರ್ತದ್ರಿಪ್ಪ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ.
ಹೌದಿವಾ? ಏ ತಾಳ್ಬಿಡಿ ಅವ್ರ ಅಲ್ಲೇ ಕುಂಡ್ರಿ ನೀವು,
ಎಲ್ಲಿಗೆ ಬಿಟ್ಟಿನಿ?
ಅವ್ರನ್ನ ಕೇಳ್ರಿ ತಾಳ್ಬಿಡಿ ಅವ್ರನ್ನ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ, ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದಿವ ಹೌದು. ಹೌದ್ರಿಪ್ಪ. ಹೆಂಗಕ್ಕದ್ರಿವ? ಹೌದ್ರಿಪ್ಪ. ಹೆಂಗಕ್ಕದ್ರಿಪ್ಪ ಇದು? ಇದೇ ಮಾತು ಯಾಕೆ ಹೇಳ್ಯಾರಿವ ಅವರು?
ಯಾಕೆ ಈ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ತಾರಿವ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ.
ಭಕ್ತ. ಹೌದು. ನೀವು ಹಂಗ ಮ್ಯಾಗ ಬರ್ರಿ, ಅವ್ರು ಅಲ್ಲೇ ನಿಂದ್ರಲಿ.
ಹೌದು.
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಹೌದು. ಹೌದ್ರಿಪ್ಪ.
ಹೇಳಿದ್ರ
ಯಾ.
ಯಾಕೆ ಹೇಳ್ತಾರಿವ?
ಎಲ್ಲಾ ನನ್ನ ತಾಯಿ ಬಳಗದವ್ರು ಅಲ್ಲೊಂದ್ ತುಸು ಜನ ಕೂಡಿರಿ, ಇಲ್ಲೊಂದ್ ತುಸು ಜನ ಕೂಡಿರಿ.
ಇಲ್ಲೊಂದು ತುಸು ದಿನ ಕೂಡಿರಿ, ಅಲ್ಲಿ ಮನೆ ಅಲ್ಲಿ ಮನೆ ತಕೊಂಡ್ ತುಸು ದಿನ ಮನ್ಕೊಂಡದ್ರಿ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಇವತ್ತ ಗಂಡನೇ ದೇವ್ರ, ಗಂಡನ ಮನಿನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತ ಇರ್ಲಿ, ಗಂಡ ಹೆಂಗ ಇದ್ರು ಕೂಡ ಚಂದಂಗೆ ಗಂಡನ ಜೋಡಿ ಬಾಳೆ ಮಾಡ್ರಿ, ಚಂದಂಗೆ ಗಂಡನ ಮುಂದೆ ಹಾಕೊಂಡು ಜೀವನ ನಡೆಸ್ರಿ.
ಏನ್ ಹೇಳ್ಬೇಕತ್ರಿವಾ? ಹೌದ್ರಿಪ್ಪ, ಹೌದು ಹೌದ್ ತಿಳ್ಕೊಂಡು ಹೌದಿವ ಹೌದು. ಹಾ ಹಾ
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬ್ಯಾಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನಿಮಗೊಂದು ಮಾತು ಕೇಳ್ತೀನಿ ನಾನು.
ಯಾಕ ಏನತ್ತ?
ನನ್ನ ತಾಯಿ ಬಳಗದವ್ರಿಗೆ ಗಂಡನ ಜೋಡ ಜಗಳಾಡಿ ತವ್ರ ಮನೆಗೆ ಬರಬೇಡ ಅಂತ ಹೇಳ್ತೀರಿ.
ಹೌದು,
ತವ್ರ ಮನೆಗೆ ಯಾಕೆ ಬರಬೇಡತ್ತೀರಿವಾ? ಇದ್ರಾಗ ಬಸ್ ಫ್ರೀ ಅದ, ಹೋಗ್ಲಿ ಅಲ್ಲ ತವ್ರ ಮನೆಗೆ.
ತವ್ರ ಮನೆಗೆ ಯಾಕೆ ಬರಬಾರ್ದಪ್ಪ ಅಂತ ಕೇಳಿದ್ರ, ಎಲ್ಲಾರು ಅನುಭವಸ್ಥರೇ ಅದಿರಿ.
ಯಾಕ್ರಿವಾ? ಅದಾರಿಪ್ಪ ಅದಾರು.
ತವ್ರ ಮನಿಯೊಳಗ ಏಸು ದಿನ ನಂಬದದ?
ಎಷ್ಟ್ ದಿನ ರೀವಾ?
ಒಂದ್ ದಿನ ಹೋಗುದದ, ಒಂದ್ ದಿನ ಇರುದದ, ಒಂದ್ ದಿನ ಬರುದದ.
ಅಕ್ಕವ್ರ,
ಅಂದ್ರ ಮೂರು ದಿನದ ಸಂತಿ ತವ್ರ ಮನಿ ನಮಗಿರ್ತದ.
ನಿಮಗೊಂದು ಮಾತು ಕೇಳ್ತೀನಿ ನಾನು.
ಏನತ್ತ?
ಒಂದ್ ದಿನ ಬರುದದ, ಒಂದ್ ದಿನ ನಿಂದ್ರುದದ, ಒಂದ್ ದಿನ ಹೋಗುದದ, ಮೂರ್ ದಿನ ಸಂತಿ ಹೇಳ್ರಿ ನಮ್ಗ.
ಹೌದು,
ಮಸ್ತ ಹದಿನೈದು ದಿನ ತಿಂಗಳು ನಿಂದ್ರಲ್ಲ, ನಿಮ್ಗ್ಯಾರ ಬ್ಯಾಡ ಅಂದಾರನ್ರಿ? ಯಾಕ್ರಿ?
ನಮಗ್ಯಾರು ಬ್ಯಾಡ ಅಂದಿಲ್ಲ ಕರೆ.
ಹೌದು.
ಹದಿನೈದು ದಿನ ಆದ್ಮೇಲೆ ನೀನ ಏನತ್ತಿ ಬಸಣ್ಣ?
ಏನತ್ತನ್ರಿವಾ?
ಯವ್ವ ಬಂದ್ ಬಾಳ ದಿನ ಆಗೈತಿ, ನಾಲ್ಕು ಚಪಾತಿ ಮಾಡ್ಕೊ, ಪದರ ಕಟ್ಕೊ ನಡಿ, ನಿನ್ನ ಗಂಡನ ತೆಕ್ಬಿಟ್ಟು ಬರ್ತನತ್ ನಿಮ್ಮಂತ ಅಣ್ಣತಂಬ್ರ ನಮಗ್ ಹೇಳ್ತೀರಿ.
ಅಕ್ಕವ್ರ, ನಾವೇನ ಅನ್ಬೇಕತ್ ನಿಮಗ ಅನ್ನಂಗಿಲ್ರಿ, ನನಗೂ ಹಿಂದ್ ರಿಸ್ಕ್ ಇರ್ತತ್ರಿ.
ಮತ್ತ
ಹೌದು ಹುಲಿಯ, ಹೌದು ಹುಲಿಯ, ಹೌದು.
ನೋಡ್ರಿ, ಈ ಮಾತಿನ ಹಿಂದ್ ಬಾಳ ತಾತ್ಪರ್ಯ ಅದ ಬಸಣ್ಣ.
ಏನ್ರಿವಾ? ಹೌದಿಪ್ಪ, ಹೌದು.
ಬರೇ ನಿನಗ ರಿಸ್ಕ್ ಇರ್ತದನು ಮಾತು ಅಟ್ಟ ತಿಳಿದದ ಕರೆ.
ಹಾ ಹಾ
ಇಲ್ಲಿ ಕೂಡಿರುವಂತ ಹೆಣ್ಮಕ್ಳ ಅನುಭವಸ್ಥರದಿರಿ.
ಹೌದ್ರಿಪ್ಪ,
ತವ್ರ ಮನಿ ಒಳಗ ನಮಗ ಕಿಮ್ಮತ್ತು ಸಿಗಬೇಕಾದ್ರ ಮೊದಲು ತವ್ರ ಮನ್ಯಾಗ ತಾಯಿ ತಂದಿ ಇರ್ಬೇಕು.
ಹೌದು, ಹೌದ್ರಿಪ್ಪ.
ನಮ್ಮ ತಾಯಿ ತಂದಿ ಬಾಗಲಿಗೆ ನಿಂತು ನಮ್ಮ ದಾರಿ ಕಾಯ್ತಿರ್ಬೇಕು.
ಕಾಯ್ತಿರ್ಬೇಕು
ನಮ್ಮ ನಾವು ಹಾದಿಪ್ ಮಾತು ಕೇಳಿದ್ರೆ ಒಂದು ಚರಿಗೆ ನೀರು ಕೊಟ್ಟು ನಮ್ಮದ ಅನುತನು ಕೇಳ್ತಿರ್ಬೇಕು, ನಮ್ಮ ನೆತ್ತಿಗೆ ಎಣ್ಣೆ ಹಚ್ಚಿ ಎರಿತಿರ್ಬೇಕು. ಇಂಥ ಸುಖ ಸವಲತ್ತಿತ್ತಂದ್ರ ತವ್ರ ಮನಿ ನಮಗ ಚಂದದ.
ಮುಂಜಾನೆ. ಹೌದ್ರಿಪ್ಪ, ಹೌದು,
ಅಂತ ತಾಯಿ ತಂದಿ ಇರ್ಲಿಕ್ಕಂದ್ರ ತವ್ರ ಮನಿಗೆ ದಯವಿಟ್ಟು ಯಾರು ಹೋಗಬೇಡ್ರಿ.
ಹೌದ್ರಿಪ್ಪ.
ಅಂತ ತಾಯಿನೇ ಇರ್ಲಂತ ತವ್ರ ಮನಿ ಹೆಂಗಿರ್ತದ ಬಸನ್ನ?
ಹೆಂಗಿರ್ತದ್ರಿವ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು ಹೌದು.
ಆ ತಾಯಿ ತೀರದ ಮ್ಯಾಗ ಅಲ್ಲಿ ನಂಬದು ಏನಿಲ್ಲೋ ಅಧಿಕಾರ, ಅಲ್ಲಿ ನಂಬದು ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನುಷ್ಯಗೆ ಹೋಗಿ ಮುಟ್ತದ್ರಿವ?
ಎಲ್ಲಾ ಹೆಣ್ಣು ಮಕ್ಕಳಿಗೂ ಈ ಮಾತು ಅರ್ಥ ಆಗ್ಲಿಲ್ಲ.
ಹೌದ್ರಿಪ್ಪ, ಹೌದು.
ಯಾ ಹೆಣ್ಣು ಮಕ್ಕಳಿಗೆ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ,
ಯಾ ಹೆಣ್ಣು ಮಕ್ಕಳಿಗೆ ಅರ್ಥ ಆಕ್ಕದ್ರಿಪ್ಪ ಇದು?
ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದ ಹೆಣ್ಣು ಮಗಳು ಮುಂದ ದೊಡ್ಡೋಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಅತ್ತಿ ಮಾವರ ಕಾಟ ತಾಳಲಾರ್ದೆ, ಗಂಡನ ಪ್ರೀತಿ ಕಾಣಲಾರ್ದೆ ಗಂಡನ ಮನ್ಯಾಗ ಕೂತ್ ವಿಚಾರ ಮಾಡ್ತಾಳೆ ಹೆಣ್ಣು ಮಗಳು.
ಹಾ ಹಾ ಹೌದ್ರಿಪ್ಪ. ಹೌದು, ಹಾ ಹಾ ಏನತ್ರಿಪ್ಪ?
ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ನನ್ನ ತವ್ರಿಗೆ ಕರೀಲಿಕ್ಕಂದ್ರ ಏನಾಗ್ಯದ, ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ನಮ್ಮ ಅಣ್ಣನ ಹೆಂಡ್ತಿರ್ತಾವ, ನೋಡಿದ್ರ ನನ್ನ ಬ್ಯಾಸರ ಕಳಿತೈತೆ.
ಹೌದ್ ಹೌದು ಹೌದು. ಹಾ ಹಾ
ಆ ಹೆಣ್ಣು ಮಗಳು ಅಣ್ಣನ ಮ್ಯಾಲ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು
ಏನು ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಗಂಡನ ಮನಿ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ ಅಣ್ಣ ಅಣ್ಣನ ಹೆಂಡತಿ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ.
ಹಾ ಹಾ ಹೌದ್
ಆ ಹೆಣ್ಣು ಮಗಳಿಗೆ ಬಾ ತಂಗಿ ಒಳಗತ್ತು ಒಂದು ಮಾತು ಕರೀಲಿಲ್ಲ.
ಹೌದ್ರಿಪ್ಪ ಹೌದು
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ಅಣ್ಣನ ಹೆಂಡ್ರ ಕೈಲಿ ತಮ್ಮನ ಹೆಂಡ್ರ ಕೈಲಿ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡು ಹೊಳಮಡಿ ನಿಮ್ಮ ಮನೆಗೆ ಬಂದಿರಲ್ಲ, ಅವರಿಗೆ ತಾಯಿ ಇರ್ಲಿಕ್ಕಂದ್ರ ಪರದೇಶಿತನ ಏನು ಅನ್ನೋದು ಅರ್ಥ ಆಕ್ಕದ, ತಾಯಿ ಇರ್ಲಿಕ್ಕಂದ್ರ ಏನ್ ಅನ್ನೋದು ಅರ್ಥ ಆಕ್ಕದ.
ಹೌದು. ಹಾ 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 ಅವಾಗ ಹೆಣ್ಣು ಮಗಳು ಏನು ಮಾಡ್ತಾಳ್ರಿಪ್ಪ?
ಆ ಹೆಣ್ಣು ಮಗಳು ತವ್ರ ಮನಿ ಬಾಗಲ್ದಾಗ ನಿತ್ತ ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಇನ್ನ ನನಗ ತಿಳಿಲಾರ ವಯಸ್ಸೊಳಗ ನನ್ನ ತಾಯಿನ ಕಸಗೊಂಡು ಕಡಿಕ ಈ ಪರದೇಶಿ ಮಗಳಿಗೆ ಗಂಡನಿಂದ ಸುಖ ಆದಿತ್ತಂತೇಳಿ ಮದುವೆಯಾಗಿ ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸ್ಕೊಂಡು ಭಗವಂತ.
ಹಾ ಹಾ ಏನತ್ರಿಪ್ಪ? ಹೌದು. ಹಾ ಹಾ ಹೌದ್ರಿಪ್ಪ.
ಕಡಿಕ ಅನ್ನ ಆಸರಕ್ಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿತ್ರ ಯಾರೂ ಒಂದು ಚರಿಗೆ ನೀರು ಕೊಡಲ್ದಂತ ಪರಿಸ್ಥಿತಿ ನನಗ ಬಂದದ.
ಹಾ ಹಾ ಹೌದ್ರಿಪ್ಪ.
ಇಂಥ ಹೆಣ್ಣಿನ ಜನ್ಮ ಇದ್ದರೆ ಏನು ಮಾಡುದದ, ನನ್ನ ನನ್ನ ತಾಯಿ ತೆಕ್ಕ ಕರ್ಕೋ ಭಗವಂತ ಅಂತೇಳಿ ಪರದೇಶಿ ಮಗಳು ಹೇಳ್ತಿದ್ಲು.
ಹೌದು ಹೌದ್ರಿಪ್ಪ ಹೌದು.
ನೋಡ್ರಿ, ನೀವು ನೀವು ತವ್ರ ಮನೆಗೆ ಹೋಗಿರ್ತೀರಿ, ಒಂದ್ ನಿಮಿಷ ನಿಮಗ ತಾಯಿ ಕಣ್ಣು ಮುಂದೆ ಕಾಣಿಸ್ಲಿಲ್ಲ ಅಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗಕ್ಕದು.
ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ ಹೌದು.
ಅಂತ ತಾಳಲಾರಂತ ಕಷ್ಟ ತಾಯಿ ಮುಂದೆ ಕೂಗಿ ಕೂಗಿ ಹೇಳ್ಬೇಕತ್ತಾಳ ಕೂಸ.
ಹಾ ಹಾ
ಬರ್ಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ.
ಹೌದ್
ಅಂತ ಪರದೇಶಿ ಮಗಳು ತಮ್ಮ ಕಷ್ಟ ಯಾರ ಮುಂದೆ ಹೇಳ್ಬೇಕ್ರಿ?
ಹೌದ್ರಿಪ್ಪ.
ಹೆಂಗ ಹೇಳ್ತಾಳ?
ಹೆಂಗ ಹೇಳ್ತಾಳ್ರಿಪ್ಪ?
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ.
ಮರೆತೋದೆಯ
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ.
ಮರೆತೋದೆಯ
ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡ, ಮನಸ್ಸೆಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟೋಗಾಕ.
ನನ್ನ ನೋಡಾಕ ಬಿಟ್ಟೋಗಾಕ ನನ್ನ ನೋಡಾಕ ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ಜೋಗುಳ ಹಾಡಿದ
ಹಾಡಿದಾಕಿ
ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ
ಹಸುವ ತಟ್ಟಿ
ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂಟಿ ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸೀಲು
ದಾವಪ್ಪಂಟಿ ಸೀಲುಕಿಲಲ್ಲಿ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ.
ನನ್ನ ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗ.
ನನ್ನ ನೋಡಾಕ ಬಿಟ್ಟೋಗಾಕ
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ
ತಾಯದೆಯಲ್ಲಿ
ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರ್.
ಊರಿನಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ
ನನ್ನ ಒಡಲಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ.
ನನ್ನ ಒಡಲಲ್ಲಿ
ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ.
ತಾಯಿ ಋಣ ನಾನಿನ್ನ
ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾನ್.
ತಾಯಿ ಋಣ ನಾನಿನ್ನ.
ಅದಕ್ಕೆ ಬಸನ್ನ ತಾಯಿ ಪ್ರೀತಿ ತಂದಿ ಪ್ರೀತಿ ಅನ್ನಂಥದ್ದು ಬಹಳ ದೊಡ್ಡದದ.
ಏನ್ರಿವಾ? ಹಲೋ. ಹೌದು.
ಅದಕ್ಕೆ ಅಲ್ಲಿ ನಿಂತಿರುವಂತ ನಮ್ಮ ಅಣ್ಣಗಳಿಗೆ, ಇಲ್ಲಿ ಕೂತಿರುವಂತ ನಮ್ಮ ಅಣ್ಣಗಳಿಗೆ ಕೈ ಮುಗಿದ ಒಂದು ಏನು ಕೇಳೋದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನ್ಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದ್ ನಿಂತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ.
ಏನ್ ಕೇಳ್ಬೇಕತ್ತೀರಿವಾ? ಹೌದು ಹೌದು. ಏನ್ ಮಾಡತ್ತೀರಿವಾ? ಮತ್ ಏನ್ ಕೊಡತ್ತೀರಿವಾ?
ಆ ಹೆಣ್ಣು ಮಗಳನ್ನ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವಾ ತಂಗಿ ಆರಾಮದಿನ ಅನುತ್ತನು ಮಾತು ಕೇಳ್ರಿ, ಸತ್ತ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದು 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 ಹೌದು.
ಅದಕ್ಕ ಇಂಥ ಕೂಡಿದ ಸಭದಾಗ ನಮ್ಮ ತಾಯಿ ಬಳಗದವ್ರು ದಯವಿಟ್ಟು ಕಣ್ಣಾಗ ನೀರ್ ಹಾಕಬೇಡ್ರಿ.
ತಾಯಿಗಳನ್ನ ಅಳಿಸಿರಿ ಅಂದ್ರೆ ನಿಮ್ಗೆ ಸುಖ ಆಗಂಗಿಲ್ರಿ.
ಯಾರಿಗಿ
ನಮ್ಮ ತಾಯಿನ ಅಳಿಸಿರಿ ಅಂದ್ರೆ ನಿಮ್ಗೆ ಸುಖ ಆಗಂಗಿಲ್ರಿ.
ಯಾಕೋ
ನಮ್ಮ ತಾಯಿನ ಅಳಿಸಿರಿ ನೀವು.
ಹಂಗಿಲ್ಲ, ಯಾಕಂದ್ರ ಅವ್ರಿಗೆ ತಾಯಿ ಅಂದ್ರೆ ಏನ, ಆ ತಾಯಿ ಪ್ರೀತಿ ಅಂದ್ರೆ ಏನನ್ನೋದು ಅರ್ಥ ಆಗ್ಯದ.
ಹೌದು ಹೌದು ಹೌದು.
ಯಾಕ ತಾಯಿ ಬದ್ದಲ ಇಲ್ಲಿ ಮಾತು ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನೀವು ಎಲ್ಲ ಯೂಟ್ಯೂಬ್ದಾಗ ನೋಡಿರಿ, ಆ ಕಂಟಿನ್ಯೂ ಇವತ್ತು ಮೂವತ್ತೆರಡು ದಿನ ಆತ ನಾವು ಕಾರ್ಯಕ್ರಮ ಮಾಡಾಕತ್ತಿ.
ಯಾಕ್ರಿವಾ? ಹೌದು. ಏ ಮಾಡಾಕತ್ತೀವಿ ಕರೆ ನಮ್ಮ ಮೂವತ್ತೆರಡು ದಿನ ಜಳಕನ ಮಾಡಿಲ್ರಿ.
ನಿನ್ಯಾರು ಕೇಳ್ಯಾರು?
ಹೌದು.
ಮೂವತ್ತೆರಡು ದಿನ ಆತ ನಾವು ಮನೆಗೆ ಹೋಗಿಲ್ಲ.
ಹೌದು.
ಆ ಮೂವತ್ತೆರಡು ದಿನ ನಾ ಎಂದೂ ನಮ್ಮ ಅವ್ವ ಅಪ್ಪನ ಬಿಟ್ಟಿಲ್ಲ.
ಹೌದ್ರಿಪ್ಪ.
ಆದ್ರ ಫಸ್ಟ್ ಟೈಮ್ ಮೂವತ್ತು ದಿನ ನಮ್ಮ ಅವ್ವನ ಬಿಟ್ಟದೀನಿ.
ಹೌದ್ರಿಪ್ಪ.
ಇಲ್ಲೆಲ್ಲ ನನ್ನ ತಾಯಿ ಬಳಗ ನೋಡಿದ್ರೆ ಆಗಲೇ ನಮ್ಮ ಅವ್ವಾರು ಬಂದು ರೊಕ್ಕ ಹಾಕಿ ಆ ಒಂದ್ ಅವ್ರ ಮುಖ ನೋಡಿದ್ರೆ ಸತ್ತ ನಮ್ಮ ಮನ್ಯಾಗಿರುವಂತ ನಮ್ಮ ಅವ್ವನ ಮುಖ ನೋಡಿದಂಗಾಯ್ತು.
ಹೌದು. ಹೌದ್ರಿಪ್ಪ.
ಬರೀ ಮೂವತ್ತು ದಿನ ನಮ್ಮ ತಾಯಿ ಮಕ್ಕ ನೋಡಿಲ್ಲ, ನನಗೆ ಇಟ್ಟು ಕಳ್ಳ ಹರಿಯಾತದಂದ್ರ ಇಲ್ಲಿ ಎಷ್ಟೋ ಜನ ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಕೂತಿರಿ.
ಹೌದು. ಹೌದ್ ಹೌದ್ರಿಪ್ಪ.
ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಆ ಜೇರ್ ಕಡ್ತ ತಮ್ಮ ತಾಯಿ ಜೀವ ನೆನೆಸ್ತಂದ್ರ ಅವ್ರು ಏನ್ ಮಾಡಬಹುದು ಅಂತೇಳಿ ಒಂದ್ ನಿಮಿಷ ವಿಚಾರ ಮಾಡಿ ಈ ಮಾತು ಹೇಳ್ಬೇಕಾಗ್ಯದ.
ಹೌದ್. ಹೌದ್ರಿಪ್ಪ.
ದಯವಿಟ್ಟು ಅಳಿಬೇಡ್ರಿ, ಯಾಕಂದ್ರ ನಿಮ್ಮ ಅಳಿಸಿದ ಪಾಪ ನನಗ ಬ್ಯಾಡ.
ಅಕ್ಕ ನಿಮಗ್ ಹುಚ್ಚದ್ರಿ ನೀವು.
ಯಾಕ?
ನನ್ನ ತಾಯಿ ಬಳಗದವ್ರು ಅಳ್ಳಾತಾರತ್ ಮಾಡ್ರೇನು?
ಮತ್ತ
ಕಣ್ಣಿಗೆ ಉಗುಳಾದ ಹೊತ್ಕೊಂಡಾರ ನೋಡ್ರಿ.
ಇಲ್ಲ, ಯಾಕಂದ್ರ ನೀವು ಅಳುದು ನಮಗೂ ನೋಡಕ್ ಆಗಂಗಿಲ್ಲ.
ಹೌದು. ಹಾ ಹಾ.
ಈಗ ಮಡ್ಡಿ ಸಿದ್ದನ ಕ್ಯಾಲಿ ಕೇಳ್ರಿ, ನಿಮ್ಮ ಜನ್ಮ ಉದ್ಧಾರ ಆಕ್ಕದ.
ಹೌದ್ರಿಪ್ಪ. ಹೌದು.
ನಿಮಗ್ ಅಂತ ಕಷ್ಟ ಅಂತದ್ ಏನ ತ್ರಾಸಿದ್ರು ಆ ಮಡ್ಡಿ ಸಿದ್ದನ ಮುಂದೆ ಹೇಳ್ಕೋರಿ, ಸ್ವತಃ ನಿಮ್ಮ ತಾಯಿ ಮುಂದೆ ಹೇಳ್ದಷ್ಟ ಮನಸ್ಸಿಗೆ ಆನಂದ ಆಕ್ಕದ.
ಹೌದು. ಹೌದ್ರಿಪ್ಪ. ಹೌದು.
ಹೆಂಗ ಕೇಳು.
ಹೇಳ್ರಿವ ಹೇಳ್ರಿ.